ಒಂದು ಕಲೆ, ಆ ಶಕ್ತಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಸದ್ಭಕ್ತರುಗಳ ಮೂರು ದಿನದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿ ದಿಕ್ಕಲ್ಲಿ ತೆಗೆದುಕೊಂಡು ಹೋಗ್ತಿರುವಂತ ಎಲ್ಲ ನಮ್ಮ ಸಮಾಜದ ಎಲ್ಲ ಬಂಧು ಭಗಿನಿಯರಿಗೆ ವೇದಿಕೆ ಪರವಾಗಿ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಕಟ್ಟಿ ಅದರ ಮೇಲೆ ಇದು ಧ್ವಜ ಆರೋಹಣ ಕೂಡ ಆಗಿದೆ. ಇದು ಅನೇಕ ಇದು ಆಧ್ಯಾತ್ಮಿಕ ಶಕ್ತಿ ತುಂಬುವಂತ ಕಾರ್ಯ ಈ ದೇಶದಲ್ಲಿ ನಮ್ಮ ಶ್ರೀಗಳ ಒಂದು ನೇತೃತ್ವದಲ್ಲಿ ಆಗ್ತಿರುವಂತ ಈ ಸಂದರ್ಭದಲ್ಲಿ ಇವತ್ತು ಆ ಒಂದು ದಿಕ್ಕಿನಲ್ಲಿ ನಮ್ಮ ಮಕ್ಕಳನ್ನ ಎತ್ತರ ಮಟ್ಟಕ್ಕೆ ಬೆಳೆಸುವಂತ ಒಂದು ಸಂಕಲ್ಪವನ್ನ ಗುರುಗಳ ಒಂದು ಪಾದಸ್ಪರ್ಶದಲ್ಲಿ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಂತ, ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಷಡಕ್ಷರಿ, ನಮ್ಮ ಜ್ಯೋತಿ ಪ್ರಕಾಶ್ ಅವರು, ದಿನೇಶ್ ಅಣ್ಣ, ಸಂತೋಷ್, ಇಡೀ ಸಮಿತಿಯವರು, ನಮ್ಮ ಹಿರೇಮಠ ಅವರು, ಈ ರೀತಿ ಸಮಾಜದ ಎಲ್ಲರೂ ಕೂಡ ಸೇರಿ ಅತ್ಯಂತ ಅದ್ಭುತವಾದಂತ, ಅತ್ಯಂತ ಜ್ಞಾನದ ಪವಿತ್ರವಾದಂತ ಕಾರ್ಯ ಇಲ್ಲಿ ನಮ್ಮ Shivamoggaದಲ್ಲಿ ಆಯೋಜನೆ ಮಾಡಿ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಯಶಸ್ವಿ ಸಂಘಟನೆಯನ್ನ ಮಾಡಿದಂತ ಇಡೀ ನಮ್ಮ ತಂಡಕ್ಕೆ, ಷಡಕ್ಷರಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ತಿಳಿಸ್ತಾ ಕೂಡ ಆಯಿತು ಜಗದ್ಗುರುಗಳ ಒಂದು ನೇತೃತ್ವದಲ್ಲಿ ಅಂತೇಳಿ ಗೌರೇಂದ್ರ ಶ್ರೀಗಳು ಹೇಳ್ತಾ ಇದ್ರು. ನಾನು ಕೂತ ಹಾಗೆ ಯೋಚನೆ ಮಾಡ್ತಾ ಇದ್ದೆ. ಇವತ್ತು ಪ್ರಪಂಚದಲ್ಲಿ ಅನೇಕ ರಾಷ್ಟ್ರಗಳು ಅನೇಕ ತನ್ನದೇ ಆದಂತಹ ಕ್ಷೇತ್ರದ ಮುಖಾಂತರ ಪ್ರಸಿದ್ಧಿಯಾಗಿರೋದು ಗೊತ್ತಂತ ವಿಚಾರ. ಆದ್ರೆ ಭಾರತ ಒಂದು ಆಧ್ಯಾತ್ಮಿಕ ಶಕ್ತಿ, ಅದರಲ್ಲೂ ಕೂಡ ನಮ್ಮ ವೀರಶೈವ ಲಿಂಗಾಯತ ಸಿದ್ಧಾಂತ ಶಿಖಾಮಣಿಯಿಂದ ಅಂದ್ರೆ ಎಂಟನೇ ಶತಮಾನದಿಂದ ಇತಿಹಾಸವನ್ನು ತೆಗೆದುಕೊಂಡು ಹೋಗ್ತಾರೆ. ಆ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಬಂದರು, ತದನಂತರ ಯಡಿಯೂರು ಸಿದ್ಧಲಿಂಗೇಶ್ವರರು, ಹಾಗೆ ಈಗಿನವರೆಗೂ ಕೂಡ ನಮ್ಮ ಜಗದ್ಗುರುಗಳ ಒಂದು ಆಶೀರ್ವಾದದಿಂದ ಈ ಧಾರ್ಮಿಕ ವಿಧಿವಿಧಾನಗಳು ಸಮಾಜದ ಮಧ್ಯೆ ತೆಗೆದುಕೊಳ್ಳುವಂತ ಕಾರ್ಯ ಆಗ್ತಾ ಇದೆ. ನಮ್ಮ ಸೌಭಾಗ್ಯ ಇವತ್ತು ಜಗದ್ಗುರುಗಳು ಮೂರು ದಿನ ಇಲ್ಲಿದ್ದು ನಮಗೆಲ್ಲರೂ ಕೂಡ ಆಶೀರ್ವಾದಗಳನ್ನು ನೀಡ್ತಾ ಇದ್ದಾರೆ. ಆದರೆ ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಮ್ಮ ಯುವ ಶಕ್ತಿ ಇವತ್ತಿನ ಒಂದು ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು ಯಾವ್ದೆಷ್ಟು ಜೀರ್ಣ ಆಗುತ್ತೆ ಅನ್ನೋದು ಮರೆತು ಅಜೀರ್ಣ ಆದಷ್ಟು ಉಪಯೋಗಿಸ್ಕೊಂಡು ಯಾವುದೇ ಒಂದು ಸವಾಲನ್ನ ತಡ್ಕೊಳ್ಳುವಂತ ಸ್ಥಿತಿ ನಮ್ಮ ಯುವಶಕ್ತಿ ಎಲ್ಲ ಒಂದ್ ಕಡೆಗೆ ಶಕ್ತಿಹೀನರಾಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಸನ್ನಿಧಾನ ನಮ್ಮ ಪಂಚಪೀಠದ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ವಿದ್ಯಾವಾಚಸ್ಪತಿ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಾಗವತರ ಪಾದಗಳಿಗೆ ನಮಸ್ಕಾರವನ್ನು ತಿಳಿಸ್ತಾ, ವಿಶೇಷವಾಗಿ ಇವತ್ತಿನ ಒಂದು ವಿಚಾರಗಳಿರ್ಬೋದು. ನಮಗಿನ್ನೂ ಡಿಪ್ರೆಷನ್ ಡಿಪ್ರೆಷನ್ ಅಂತ ವರ್ಡೇ ನಾವೆಲ್ಲ ಕೇಳಿಲ್ಲ, ನಾವೆಲ್ಲ ಆಟ ಆಡ್ಕೊಂಡು ಬಂದಂಥವ್ರು ನಾವು. ಆದ್ರೆ ಇವತ್ತಿನ ಯುವಕರು ಈಗ ಸಣ್ಣ ವಯಸ್ಸಲ್ಲಿ ಡಿಪ್ರೆಷನ್ ಅಂತೆ ಆದಂತೆ ಈ ರೀತಿ ಈ ತರ ವಿಚಾರ ನಾವು ನೋಡ್ತಾ ಇದ್ದೀವಿ. ಮಾನಸಿಕ ಖಿನ್ನತೆ, P U C S S L C marks ಬರ್ತಾರೆ, ಅಲ್ಸೂರ್ ಗೇಟಲ್ಲಿ ನೂರು ಜನ ಪೊಲೀಸ್ ಹಾಕಿರ್ತಾರೆ. ಅಂದ್ರೆ ಇಷ್ಟು ಮಕ್ಕಳಲ್ಲಿ ಈ ರೀತಿಯಾದ ಒಂದು ದಿಕ್ಕಲ್ಲಿ ಒಂದು ಯುವಶಕ್ತಿ ಪ್ರಪಂಚದಲ್ಲಿ ದೊಡ್ಡ ಯುವಶಕ್ತಿ ಹೊಂದಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ನಮ್ಮ ಮಕ್ಕಳಿಗೆ ಬೇಕಾಗಿದ್ದು ಈ ಧರ್ಮ, ನಮ್ಮ ಇಷ್ಟಲಿಂಗ ಪೂಜೆ, ಈ ಧಾರ್ಮಿಕ ವಿಧ ವಿಧ ವಿಧಾನಗಳನ್ನ ನಾವು ಹೇಳ್ಕೊತಾ ಹೋದ್ರೆ ಅಷ್ಟು ಗಂಟೆ ಕೈಯಲ್ಲಿ ಮೊಬೈಲ್ ಇರೋದು ಕಮ್ಮಿ ಆಗುತ್ತೆ. ಅದ್ರ ಮುಖಾಂತರ ಮಕ್ಕಳನ್ನ ಹಿಂದೆ ನಮ್ಮ ತಂದೆ ತಾಯಿಯಂದಿರು ಸಂಜೆ ಹೊತ್ತು ಬಂದು ವಿಭೂತಿ ಹಚ್ಚಿ ದೇವ್ರ ಸ್ತೋತ್ರ ಹೇಳ್ಕೊಡ್ತಾ ಇದ್ರು ದೇವ್ರ ಮನೆಯಲ್ಲಿ. ಇವತ್ತು ತಂದೆ ತಾಯಿಗೆ ನಮಗೂ ಟೈಮ್ ಇಲ್ಲ, ಮಕ್ಕಳಿಗೂ ಕೂಡ ಟೈಮ್ ಇಲ್ದಂಗಾಗಿ ಆ, ಈ ತರ ಆಗ್ತಾ ಇದೆ. ಹಾಗಾಗಿ ತುಂಬಾ ಎಚ್ಚರಿಕೆ ನಮ್ಮ ಯುವ ಶಕ್ತಿನ ಸಮಾಜ ತೆಗೆದುಕೊಂಡಂತ ದೊಡ್ಡ ಜವಾಬ್ದಾರಿ, ಅದೇ ದೊಡ್ಡ ಒಂದು ಸಮಾಜ ಕೊಡುವಂತ ಒಂದು ಕೊಡುಗೆ ಅಂತ ಹೇಳಿ ನನಗೆ ಅಂತ ಅನಿಸ್ತಾ ಇದೆ. ಆ.